ದೇವಸ್ಥಾನದಿಂದ ಎಲ್ಲರೂ ಮರಳಿ ಬಂದಾಗ ಟಿವಿ ನೋಡುತ್ತಾ ಕುಳಿತಿದ್ದರು ರಂಗರಾಜು. ನಗುತ್ತಾ ಒಳಗೆ ಬಂದವರನ್ನು ನೋಡಿ ಅವರು ಮುಗುಳ್ನಕ್ಕರು. ನಂತರ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು. ಊಟದ ನಂತರ ಸೀತಾ, ನಿನ್ನ ಜೊತೆ ಮಾತನಾಡಬೇಕು ಎಂದು ಮಗಳನ್ನು ರೂಮಿಗೆ ಕರೆದುಕೊಂಡು ಹೋದರು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದರಿಂದ ಯಾರೂ ಅಷ್ಟಾಗಿ ಅತ್ತ ಗಮನ ಕೊಟ್ಟಿರಲಿಲ್ಲ. ತರಂಗ್ ಏನಾದರೂ ಫೋನ್ ಮಾಡಿದ್ರಾ? ರೂಮ್ಗೆ ಬಂದ ತಕ್ಷಣ ಮಗಳನ್ನು ಕೇಳಿದರು. ಏನು ವಿಷಯ ಎಂದು ಮನದಲ್ಲೇ ಯೋಚಿಸುತ್ತಾ, ಇಲ್ಲ ಅಪ್ಪ, ಮೊನ್ನೆ ಮಾಡಿದ್ರು, ಸರಿಯಾಗಿ ಮಾತನಾಡಲಿಲ್ಲ ಎಂದಳು. ಹ್ಞೂ, ಏನೋ ಅರ್ಜೆಂಟ್ ಕೆಲಸ ಅಂತ ಮತ್ತೆ ಎಲ್ಲಿಗೋ ಹೋಗಿದ್ದಾರಂತೆ, ನಾಳೆ ಬರೋಕ್ಕಾಗಲ್ಲ ಅಂದರು. ಈಗ ಬೀಗರು ಫೋನ್ ಮಾಡಿದ್ರು, ನಾಡಿದ್ದು ಬರ್ತೀವಿ, ನಿಶ್ಚಿತಾರ್ಥದ ಬಗ್ಗೆ ಮಾತನಾಡೋಣ ಅಂದಿದ್ದಾರೆ ಎಂದರು. ಅವರ ಮಾತು ಕೇಳಿ ಸೀತಾಳ ಮೊಗ ಬಾಡಿತು. ಹಣೆಯ ಮೇಲೆ ಚಿಂತೆಯ ಗೆರೆಗಳು ಮೂಡಿದವು. ಇಷ್ಟೊತ್ತು ಮಗಳ ಮುಖದಲ್ಲಿದ್ದ ನಗು ಮಾಯವಾಗಿತ್ತು. ತಂದೆಯ ಗಮನಕ್ಕೆ ಬಾರದೇ ಇರಲಿಲ್ಲ. ಎಲ್ಲೋ ಒಂದು ಸೀತಾಗೆ ಈ ಮದುವೆ ಇಷ್ಟವಿಲ್ಲವಾ ಎಂದು ಅನಿಸಿದರೂ ಅದನ್ನು ಕೇಳದೆ ಆದಷ್ಟು ಬೇಗ ನಿಶ್ಚಿತಾರ್ಥ ಆದರೆ ಅವತ್ತೇ ಮದುವೆ ಗೊತ್ತು ಮಾಡಬಹುದು ಅಂತ ಅಂದುಕೊಂಡಿದ್ದೀವಿ. ನಿನ್ನ ಸ್ನೇಹಿತರಿಗೆ ತಿಳಿಸೋಕೆ ಎಲ್ಲ ವ್ಯವಸ್ಥೆ ಮಾಡಿಕೊ ಎಂದರು. ಅಪ್ಪಗೆ ಎಲ್ಲ ವಿಷಯ ಹೇಳಬೇಕು ಎಂದು ಯೋಚಿಸಿದವಳು ರಾಘವ್ಗೆ ಕೊಟ್ಟಿದ್ದ ಮಾತು ನೆನೆದು ಚಿಂತೆಯಲ್ಲಿ ತಂದೆಯ ಮಾತಿಗೆ ತಲೆಯಾಡಿಸಿ ಆಚೆ ಬಂದಳು. ಆಚೆ ಬಂದು ಸುತ್ತಲೂ ರಾಘವ್ಗಾಗಿ ಹುಡುಕಾಡಿದಳು. ಅವನೆಲ್ಲೂ ಕಾಣದಿದ್ದಾಗ ನೀರು ಕೊಡುವ ನೆಪದಲ್ಲಿ ಸೀದಾ ಜಯಶೀಲರ ಬಳಿ ಹೋದಳು. ಅಮ್ಮ, ನನಗೆ ಭಯ ಆಗ್ತಾ ಇದೆ. ಮಲಗಲು ತಯಾರಾಗುತ್ತಿದ್ದ ಜಯಶೀಲ ಅವರು ಸೀತಾಳ ಮಾತು ಕೇಳಿ ಸರಿಯಾಗಿ ಕುಳಿತರು. ಏನಾಯಿತು ಕಂದ ಎಂದು ಕಾಳಜಿಯಿಂದ ಕೇಳಿದವರಿಗೆ ತಂದೆ ಜೊತೆ ಮಾತನಾಡಿದ್ದು, ರಾಘು ತೆಗೆದುಕೊಂಡ ಮಾತು ಎಲ್ಲವನ್ನು ವಿವರಿಸಿ ಹೇಳಿದಳು. ರಾಘು ಮಾತು ತಗೊಂಡಿದ್ದಾನೆ ಅಂದರೆ ಅದಕ್ಕೆ ಏನಾದರೂ ಕಾರಣ ಇರುತ್ತೆ ಪುಟ್ಟಿ, ಯೋಚನೆ ಮಾಡಬೇಡ, ತಮಗೆ ತಿಳಿದಂತೆ ಅವಳನ್ನು ಸಮಾಧಾನಿಸಿದರು. ಅವಳು ಮತ್ತೆ ಭಯವೆಂದಾಗ ವಿಚಾರಿಸಿದರು. ಆಗಲೇ ತಿಳಿದಿದ್ದು ಸಾಗರ್ನ ಜೊತೆ ರಾಘವ್, ಪ್ರಜ್ವಲ್ ಮತ್ತು ಧರ್ಮ ಕೂಡ ದೇವಸ್ಥಾನಕ್ಕೆ ಕೆಲಸಕ್ಕೆ ಹೋಗಿದ್ದಾರೆಂದು. ಇತ್ತ ಅಪ್ಪ ಮತ್ತು ದೊಡ್ಡಪ್ಪ ಕೂಡ ಹೊರಗೆ ಹೋಗಿದ್ದನ್ನು ನೋಡಿದಳು. ರಾಘವ್ಗೆ ಕರೆ ಮಾಡಬೇಕು ಎಂದುಕೊಂಡವಳು ಸಾಗರ್ನ ನೆನಪಾಗಿ ಸುಮ್ಮನಾದಳು. ಅವಳ ಚಿಂತೆಯನ್ನು ನೋಡಿ ಅವರ ಹತ್ತಿರ ಹೋಗು, ರಾಘು ಜೊತೆ ಮಾತನಾಡಬಹುದು, ಮಹೇಶ್ ಅವರ ಬಳಿ ಹೋಗಲು ತಿಳಿಸಿದರು ಜಯಶೀಲ. ಅಂಗಳದಲ್ಲಿ ಕುಳಿತಿದ್ದವರನ್ನು ಕಂಡು ಅವರಿಗೆ ಎಲೆ ಅಡಿಕೆ ಕೊಡು ಎಂದು ಮಗಳಿಗೆ ಹೇಳಿದರು ರೇಣುಕಾ. ಅವಳಿಗೂ ಅದೇ ಬೇಕಾಗಿದ್ದರಿಂದ ತಕ್ಷಣ ಅವರ ಬಳಿ ಹೊರಟಳು. ಎಲೆ ಅಡಿಕೆ ಕೊಟ್ಟು ಹೇಗೆ ಮಾತನಾಡುವುದು ಎಂದು ಯೋಚಿಸುತ್ತಾ ನಿಂತವಳನ್ನು ಕಂಡು ನಸುನಕ್ಕ ಜಗದೀಶ್, ಏನಾದರೂ ಹೇಳಬೇಕಿತ್ತ ಪುಟ್ಟಿ ಎಂದು ಕೇಳಿದರು. ಅವರ ಬಳಿ ಮಾತನಾಡಲು ಮುಜುಗರ ಅಡ್ಡ ಬಂದಾಗ ಇಲ್ಲವೆಂದು ತಲೆಯಾಡಿಸಿದಳು. ಅಷ್ಟರಲ್ಲಾಗಲೇ ಜಯಶೀಲ ಅವರು ಮಹೇಶ್ ಅವರಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದರಿಂದ ಇರು ಕಂದ ಎಂದು ಹೊರಟವಳನ್ನು ತಡೆದು ರಾಘವ್ಗೆ ಕರೆ ಮಾಡಿದರು ಮಹೇಶ್. ಏನೋ ಇಡಿಯಟ್, ಆ ಮಗು ಹತ್ರ ಯಾಕೋ ಹಾಗೆ ಮಾತು ತಗೊಂಡಿದ್ದೀಯಾ, ಈಗ ಏನಾಗ್ತಿದೆ ಗೊತ್ತಾ ನಿನಗೆ? ಮಗ ಕರೆ ಸ್ವೀಕರಿಸಿದ ತಕ್ಷಣ ತರಾಟೆಗೆ ತೆಗೆದುಕೊಂಡರು ಮಹೇಶ್.
ತರಂಗ್ ಮನೆಯವರು ನಾಡಿದ್ದು ಬರ್ತಾರೆ ಎಂದು ತಿಳಿದಾಗ, ನಾಡಿದ್ದು ಬೆಳಗ್ಗೆನೇ ಎಲ್ಲ ಸರಿ ಮಾಡ್ತೀನಿ, ನಿಮಗೆ ಗೊತ್ತಲ್ವ ಕಾರಣ ಇಲ್ಲದೆ ನಾನೇನೂ ಮಾಡಲ್ಲ, ನನ್ನ ನಂಬಿ ಅಪ್ಪ, ಎಲ್ಲ ಸರಿಯಾಗುತ್ತೆ ಎಂದು ನಸುನಕ್ಕ ರಾಘವ್, ನನಗೆ ಗೊತ್ತು ಸೀತಾ ಕೂಡ ಅಲ್ಲೇ ಇದ್ದಾಳೆ ಅಂತ ಫೋನ್ ಸ್ಪೀಕರ್ ಆನ್ ಮಾಡಿ ಎಂದು ಕೇಳಿದನು. ಅವನ ಮಾತಿಗೆ ನಾಲ್ಕು ಜನ ಮುಖ ಮುಖ ನೋಡಿಕೊಂಡರು. ನಸುನಕ್ಕ ಹರೀಶ್ ಹೌದು ಕಣೋ ಎಂದಾಗ thank you ಚಿಕ್ಕಪ್ಪ ಎಂದವನು ಸ್ವಲ್ಪ ತಡೆದು ಗುಡ್ ನೈಟ್ ಸೀತಾ, ಆರಾಮಾಗಿ ನಿದ್ದೆ ಮಾಡು ಓಕೆನಾ, ನಿಮಗೂ ಗುಡ್ ನೈಟ್ ಎಂದು ನಕ್ಕು ಕರೆ ತುಂಡರಿಸಿದನು. ಅವನ ಆ ಒಂದು ಮಾತಿಗೆ ಎಷ್ಟು ನಿರಾಳವಾದಳು ಸೀತಾ. ಮಗನ ಮಾತನ್ನು ನೆನೆದು ನಕ್ಕ ಮಹೇಶ್, ಅವನು ಹೇಳಿದ್ದಾನೆ ಅಂದರೆ ಎಲ್ಲ ಸರಿಯಾಗುತ್ತೆ, ಚಿಂತೆ ಮಾಡಬೇಡ ಪುಟ್ಟಿ ಎಂದು ಹೇಳಿದಾಗ ತಲೆಯಾಡಿಸಿ ಒಳಗೆ ಬಂದಳು ಸೀತಾ. ರಾಘು ಕೊಟ್ಟ ಧೈರ್ಯದಿಂದ ನೆಮ್ಮದಿಯ ನಿದ್ರೆಗೆ ಜಾರಿದಳು. ಮರುದಿನ ಗ್ರಾಮ ದೇವತೆಯ ರಥೋತ್ಸವ. ಬೆಳಗ್ಗೆಯಿಂದಲೂ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಹಬ್ಬ ಎಂದರೆ ಸಂಭ್ರಮ ಇರಲೇಬೇಕು. ಪ್ರತಿ ವರ್ಷವೂ ಇರುತ್ತಿತ್ತು. ಆದರೆ ಈ ಬಾರಿ ಮನೆಗೆ ಬಂದಿರುವ ಅತಿಥಿಗಳ ಕಾರಣ ಆ ಸಂಭ್ರಮ ದುಪ್ಪಟ್ಟಾಗಿತ್ತು. ಬೆಳಗ್ಗೆ ದೇವಸ್ಥಾನಕ್ಕೆ ಹೋದವರು ಮರಳಿ ಬಂದಿದ್ದು ಮಧ್ಯಾಹ್ನದ ವೇಳೆಗೆ. ನೇರಳೆ ಬಣ್ಣದ ಸೀರೆಯುಟ್ಟು ಓಡಾಡುತ್ತಿದ್ದ ಸೀತಾಗೆ ಮುದ್ದಾಗಿ ಕಾಣ್ತಾ ಇದ್ದೀಯಾ ಎಂದು ಎಲ್ಲರೂ ದೃಷ್ಟಿ ತೆಗೆಯುವವರೇ. ಆದರೆ ಅವಳು ರಾಘವನ ಒಂದು ಮೆಚ್ಚುಗೆ ಮಾತಿಗೆ ಕಾಯುತ್ತಿದ್ದಳು. ಆ ಮಾತು ಅವಳ ಮೊಬೈಲ್ಗೆ ಸಂದೇಶವಾಗಿ ಹಾಡಿನ ರೂಪದಲ್ಲಿ ಬಂದಿತ್ತು. ಹಾಡಿನ ಮೂಲಕ ತನ್ನವಳಿಗೆ ಮೆಚ್ಚುಗೆ ಸೂಸಿದವನು ಅದರ ಕೆಳಗೆ ನನ್ನದೇ ದೃಷ್ಟಿ ತಾಕುವ ಹಾಗಿದೆ ಎಂದು ಕಳುಹಿಸಿದ್ದನು. ಅದನ್ನು ಓದಿ ಮುಗುಳ್ನಕ್ಕವಳು ಸುತ್ತಲೂ ಅವನನ್ನು ಹುಡುಕಾಡಿದಾಗ ನಿಂತಲ್ಲಿಂದಲೇ ಅವಳನ್ನು ನೋಡಿ ಕಣ್ಣೊಡೆದು ನಕ್ಕನು. ಹಿಂದಿನ ದಿನ ಎಷ್ಟು ಬೇಸರವಾಗಿದ್ದಳೋ ಈ ದಿನ ಅದರ ದುಪ್ಪಟ್ಟು ಖುಷಿಯಾಗಿದ್ದಳು. ಅವಳ ನೋವನ್ನು ಮರೆಸುವ ಔಷಧಿಯೇ ರಾಘವನ ಪ್ರೀತಿಯಾಗಿತ್ತು. ಇತ್ತ ಪ್ರಜ್ವಲ್ನ ಸ್ಥಿತಿ ದೇವರಿಗೆ ಪ್ರೀತಿ. ಹಸಿರು ಬಣ್ಣದ ಸೀರೆಯುಟ್ಟು ಓಡಾಡುತ್ತಿದ್ದ ಪೂಜಾಳನ್ನು ನೋಡಿ ಹುಡುಗನ ಹೃದಯ ಕುಣಿದಾಡಿಬಿಟ್ಟಿತ್ತು. ಹಿಂದಿನ ದಿನ ಅವನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡದೆ ಹೋದವಳು ಇಂದು ಅವನಿಗೆ ಎದುರು ಆ ರೀತಿ ಓಡಾಡುತ್ತಿದ್ದರೆ ಅವನ ಸ್ಥಿತಿ ಹೇಗಾಗಬೇಡ. ದುರ್ಗಿ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಎಂದು ನುಡಿದವನು ಅವಳನ್ನು ತಡೆದು ಹೇಳೇಬಿಟ್ಟಿದ್ದ. Thanks ಎಂದಷ್ಟೇ ಹೇಳಿ ಹೊರಟವಳಿಗೆ ಹಿಂದಿನ ದಿನ ಕೇಳಿದ್ದನ್ನೇ ಕೇಳಿದಾಗ ಜೀವನ ಪೂರ್ತಿ ಜಗಳ ಮಾಡೋಕ್ಕಾಗಲ್ಲ, ಅಪ್ಪನ ಹತ್ತಿರ ಬಂದು ಮಾತನಾಡಿದರೆ ಟ್ರೈ ಮಾಡ್ತೀನಿ ಎಂದು ನಗುತ್ತಾ ಹೇಳಿ ಹೋದವಳ ಮಾತು ತಡವಾಗಿ ಅರ್ಥವಾಗಿತ್ತವನಿಗೆ. ಪೂರ್ತಿ ದಿನ ಸಂಭ್ರಮದಿಂದ ಹಬ್ಬ ಮಾಡಿ ಮುಗಿಸಿದರು. ಸಂಜೆ ದೇವರಿಗೆ ಆರತಿ ಮಾಡಲು ದೇವಸ್ಥಾನಕ್ಕೆ ಹೊರಟರು. ದೇವರ ಬಳಿ ರಾಘವ ಮತ್ತು ಸೀತಾ ಇಬ್ಬರು ಕೇಳಿಕೊಂಡಿದ್ದ ಬೇಡಿಕೆಗೆ ಆ ತಾಯಿ ಅಸ್ತು ಎಂದಾಗಿತ್ತು. ರಾಘವನ ಯೋಜನೆಯಂತೆ ಮರುದಿನ ಎಲ್ಲವೂ ಸರಿಯಾಗುತ್ತೆ ಎನ್ನುವ ಭರವಸೆ ಕೂಡ ಅವನಿಗೆ ಸಿಕ್ಕಿತ್ತು. ಮರುದಿನ ತರಂಗ್ ಮನೆಯವರು ಬರುತ್ತಾರೆ ಎನ್ನುವ ಚಿಂತೆಯನ್ನು ಬಿಟ್ಟರೆ ಸೀತಾ ಖುಷಿಯಿಂದಲೇ ಇದ್ದಳು. ದೇವರಿಗೆ ಆರತಿ ಶುರುವಾಗಲು ಇನ್ನೂ ಸಮಯವಿತ್ತು. ಆಗಲೇ ಅರ್ಚಕರಿಗೆ ದೇವಿಯ ಕೊರಳಿಗೆ ಹಾಕುವ ಒಂದು ಹಾರ ಬಿಟ್ಟು ಬಂದಿದ್ದು ನೆನಪಾಯಿತು. ಮನೆಯವರ ಜೊತೆ ನಿಂತಿದ್ದ ಸೀತಾಳನ್ನು ನೋಡಿ, ಸೀತಾ ಅಲ್ಲಿ ಹಿಂದಿನ ಕೋಣೆಯಲ್ಲಿ ಹಾರ ಇದೆ, ತೆಗೆದುಕೊಂಡು ಬಾರಮ್ಮ ಎಂದು ಹೇಳಿದರು.
ಅವರ ಮಾತಿಗೆ ತಲೆಯಾಡಿಸಿ ಕೋಣೆಗೆ ಹೊರಟಳು. ಇತ್ತ ಆರತಿ ಶುರುವಾಯಿತು. ಮಂಗಳಾರತಿ ಎಲ್ಲ ಮುಗಿಯುವ ಹೊತ್ತಿಗೆ ಅರ್ಧ ಗಂಟೆ ಆಯಿತು. ಪೂಜೆ ಎಲ್ಲ ಮುಗಿಸಿಕೊಂಡು ಆಚೆ ಬಂದಾಗಲೇ ಸೀತಾಳ ನೆನಪಾಗಿದ್ದು. ಎಲ್ಲರೂ ಸೀತಾ ಸೀತಾ ಎಂದು ಹುಡುಕುವುದನ್ನು ನೋಡಿದ ಅರ್ಚಕರಿಗೆ ತಾವು ಹೇಳಿದ ಕೆಲಸ ನೆನಪಾಗಿ ಅವರ ಬಳಿ ಹೇಳಿದರು. ಆಗ ಅಲ್ಲಿಗೆ ಬಂದ ಬಸವ, ಏನು ಸೀತಾ ಅಲ್ಲಿದ್ದಾಳ, ನನಗೆ ಗೊತ್ತಿರಲಿಲ್ಲ, ಬೀಗ ಹಾಕಿ ಬಂದು ಬಿಟ್ಟೆ, ಇರಿ ಬೇಗ ಬೀಗದ ತಗೊಂಡು ಬರ್ತೀನಿ ಎಂದು ಹೋದನು. ಅಯ್ಯೋ, ಆ ಕೋಣೆಯಲ್ಲಿ ಗಾಳಿನೇ ಬರಲ್ಲ, ಎಂಥ ಕೆಲಸ ಮಾಡಿಬಿಟ್ಟೆ, ಅರ್ಧ ಗಂಟೆ ಆಯಿತು ಆ ಹುಡುಗಿ ಎಂದು ಅರ್ಚಕರು ಹೇಳಿದಾಗ ತಡ ಮಾಡದೆ ಆ ಕೋಣೆಯತ್ತ ಓಡಿದನು ರಾಘವ್. ಬೀಗ ತರುವವರೆಗೂ ತಾಳ್ಮೆ ಇರಲಿಲ್ಲ ಅವನಿಗೆ. ಬಾಗಿಲು ಒಡೆಯುವ ಮುಂದಾದವನು ಎದುರು ಬಸವ ಬಂದು ಬೀಗದ ಕೈ ಹಿಡಿದಾಗ ಸೀತಾಗೆ ಏನಾಗಿದೆಯೋ ಏನೋ, ಈಡಿಯಟ್, ಬುದ್ಧಿ ಇಲ್ವ ಎಂದು ಅವನ ಕೆನ್ನೆಗೆ ಹೊಡೆದೇ ಬಿಟ್ಟನು. ಅವನ ಕೋಪ ನೋಡಿ ಎಲ್ಲರೂ ದಂಗಾಗಿ ಹೋಗಿದ್ದರು. ಬಾಗಿಲು ತೆರೆದು ಲೈಟ್ ಹಾಕಿದವನಿಗೆ ಕಂಡಿದ್ದು ನೆಲದ ಮೇಲೆ ಬಿದ್ದಿದ್ದ ಸೀತಾ. ತಕ್ಷಣ ಅವಳನ್ನು ಮಡಿಲಿಗೆಳೆದುಕೊಂಡವನು, ಸೀತಾ ಸೀತಾ ಮಾತಾಡಮ್ಮ ಎಂದು ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡಿದನು. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಅಷ್ಟು ಹೊತ್ತು ಗಾಳಿಯೇ ಬರದ ಕೋಣೆಯಲ್ಲಿದ್ದವಳು ಬೆವರಿನಿಂದ ತೊಯ್ದು ತೊಪ್ಪೆಯಾಗಿದ್ದಳು. ಅವಳ ಮುಖದವನ್ನು ಒರೆಸಿ, ಸೀತಾ ಸೀತಾ ಕಣ್ಣು ಬಿಡು, ಮಾತಾಡು ಎಂದು ಹೇಳಿದವನು, ಅಣ್ಣ ಏನಾಯಿತು ನೋಡು ಎಂದು ಮಂಜು ಅವರಿಗೆ ಹೇಳಿದನು. ಹಾ ರಾಘು ಎನ್ನುತ್ತಾ ಸೀತಾಳ ಕೈ ಹಿಡಿದು ಪರೀಕ್ಷಿಸಿದವರು, ಪ್ರಜ್ಞೆ ಇಲ್ಲ ರಾಘು, ಆಕ್ಸಿಜನ್ ಇಲ್ಲದೆ ಹೀಗಾಗಿದೆ, ಆಸ್ಪತ್ರೆಗೆ ಹೋಗೋಣ ಎಂದು ಮಂಜು ಅವರು ಹೇಳಿದಾಗ ತಡ ಮಾಡದೆ ಸೀತಾಳನ್ನು ತೋಳಲ್ಲಿ ಎತ್ತಿಕೊಂಡು ಹೊರಬಂದನು. ಎಲ್ಲರೂ ಅವನನ್ನು ಹಿಂಬಾಲಿಸಿದರು. ಗಾಬರಿಯಲ್ಲಿ ಯಾರಿಗೂ ಕೈಕಾಲೇ ಆಡುತ್ತಿರಲಿಲ್ಲ. ಗಾಬರಿಯಲ್ಲಿ ಎಲ್ಲರೂ ಮೂಕ ಪ್ರೇಕ್ಷಕರಾಗಿ ನಿಂತಿದ್ದರು. ಕಾರ್ನಲ್ಲಿ ಕುಳಿತಾಗಲೂ ಸೀತಾಳನ್ನು ಮಡಿಲಲ್ಲಿ ಮಲಗಿಸಿಕೊಂಡಿದ್ದನು ರಾಘು. ಎಲ್ಲರೂ ಗಾಬರಿಯಲ್ಲಿದ್ದರೆ ಇಲ್ಲಿಯವರೆಗೂ ರಾಘವ್ನ ಪರದಾಟ ನೋಡಿದ ರಂಗರಾಜ್ ಅವರಿಗೆ ಆಶ್ಚರ್ಯವಾಗಿತ್ತು. ಅವನ ಮನೆಯವರ ಜೊತೆ ಮಗಳ ಒಡನಾಟ, ಅವಳ ಸಂಭ್ರಮ, ತರಂಗ್ ಬಗ್ಗೆ ನಿಶ್ಚಿತಾರ್ಥದ ಬಗ್ಗೆ ಕೇಳಿದಾಗ ಅವಳ ಮುಖಭಾವ, ಅವಳ ಮುಖದಲ್ಲಿ ನಗು ಮಾಯವಾಗಿದ್ದು, ರಾಘು ಮನೆಯವರ ಜೊತೆ ಇದ್ದಾಗ ಇಷ್ಟು ವರ್ಷ ಇರದ ಖುಷಿ ಅವಳಲ್ಲಿದ್ದಿದ್ದು ಮತ್ತು ಈಗ ಮಗಳಿಗಾಗಿ ಪರದಾಡುತ್ತಿರುವ ರಾಘವ್, ಅವಳಿಗೆ ಏನಾಗುತ್ತೋ ಎಂದು ಒದ್ದಾಡುತ್ತಿರುವುದು, ಮಗಳನ್ನು ಮಡಿಲಲ್ಲಿ ಮಗುವಿನಂತೆ ಮಲಗಿಸಿಕೊಂಡಿದ್ದ ಅವನನ್ನು ನೋಡಿ ಅವರ ಮನದಲ್ಲಿ ಏನೋ ಒಂದು ಆಲೋಚನೆ ಮೂಡಿತು. ಹೀಗೇನಾದರೂ ಇರಬಹುದಾ ಎನಿಸಿದರೂ ಒಂದು ಕಡೆ ಇಲ್ಲ ಎಂತಲೂ ಅನಿಸಿತು. ಅದರ ಬಗ್ಗೆ ಯೋಚಿಸುತ್ತಲೇ ಆಸ್ಪತ್ರೆ ತಲುಪಿದ್ದರು. ರಾಘವ್ನ ಮಡಿಲಲ್ಲಿ ಮಗುವಂತೆ ಮಲಗಿದ್ದ ಮಗಳನ್ನು ನೋಡಿದರು ರಂಗರಾಜು. ಆಸ್ಪತ್ರೆ ತಲುಪಿದ ತಕ್ಷಣ ಸೀತಾಳನ್ನು ಎತ್ತಿಕೊಂಡು ಒಳ ಓಡಿದನು. ಸಂಜೆಯ ಸಮಯವಾದ್ದರಿಂದ ಹೊರಡಲು ಅನುವಾಗಿದ್ದ ಡಾಕ್ಟರ್ ಇವರನ್ನು ನೋಡಿ ಒಳಗೆ ಹೋದರು. ಸೀತಾಳನ್ನು ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಶುರು ಮಾಡಿದರು. ಮಂಜುನಾಥ್ ಕೂಡ ಡಾಕ್ಟರ್ ಜೊತೆ ಕೈ ಜೋಡಿಸಿದರು. ಒಂದು ಕಾರ್ನಲ್ಲಿ ರಾಘವ್ ಜೊತೆ ರಂಗರಾಜು, ಮಹೇಶ್ ಮತ್ತು ರೇಣುಕಾ ಅವರು ಬಂದಿದ್ದರೆ ಇವರ ಹಿಂದೆಯೇ ಮನೆ ಮಂದಿಯೆಲ್ಲ ಬೇರೆ ಕಾರ್ಗಳಲ್ಲಿ ಬಂದು ತಲುಪಿದರು. ಮಗಳಿಗಾಗಿ ಬಂದ ರಾಘವ್ ಮನೆಯವರನ್ನು ನೋಡಿದ್ದ ಯೋಚನೆ ಬಲವಾಯಿತು ರಂಗರಾಜು ಅವರಲ್ಲಿ. ಸ್ವಲ್ಪ ಸಮಯದ ನಂತರ ಆಚೆ ಬಂದ ಮಂಜುನಾಥ್, ನಥಿಂಗ್ ಟು ವರಿ.
ಬಟ್ ಪ್ರಜ್ಞೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಎಂದು ಹೇಳಿ, ಮೊದಲಿನಿಂದಲೂ ಸೀತಾ ತುಂಬ ವೀಕ್ ಅನಿಸುತ್ತೆ. ಆಕ್ಸಿಜನ್ ಸಪ್ಲೈ ಒಮ್ಮೆಲೆ ಕಡಿಮೆ ಆಗಿದ್ದಕ್ಕೆ ಸ್ವಲ್ಪ ಕ್ರಿಟಿಕಲ್ ಆಗಿತ್ತು. ಈಗ ಪರವಾಗಿಲ್ಲ, ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಎಂದು ಹೇಳಿದರು. ಏನನ್ನು ಯೋಚಿಸಿದ ರಾಘವ್, ಸರಿ ಅಣ್ಣ, ನೀನು ಇಲ್ಲೇ ಇರು, ನಾನು ಡಾಕ್ಟರ್ ಹತ್ತಿರ ಹೋಗಿ ಬರ್ತೀನಿ ಎಂದು ಹೇಳಿ ಯಾಕೆ ಎಂದು ಅವರು ಪ್ರಶ್ನೆ ಮಾಡುವ ಮೊದಲೇ ಅಲ್ಲಿಂದ ಹೋಗಿದ್ದನು. ಒಳ ಹೋಗಿ ಡಾಕ್ಟರ್ ಹತ್ತಿರ ಮಾತನಾಡಿದವನು ಸೀತಾಳನ್ನು ನೋಡಲು ವಾರ್ಡ್ನ ಒಳಗೆ ಹೋದನು. ಮನೆಯವರೆಲ್ಲ ಅಲ್ಲೇ ಇದ್ದರು. ಅವರಿಗಿಂತ ಮುಂಚೆ ಒಳ ಹೋದ ರಾಘವ್ ರಂಗರಾಜು ಅವರ ತಲೆಯಲ್ಲಿ ಯೋಚನೆಗೆ ಕಾರಣವಾಗಿದ್ದನು. ಪ್ರಜ್ಞೆ ಇಲ್ಲದೆ ಮಲಗಿದ್ದ ಸೀತಾಳನ್ನು ನೋಡಿ ಅವನ ಹೃದಯ ಒದ್ದಾಡಿ ಹೋಯಿತು. ಹಿಂದಿನ ದಿನ ಅವಳು ಚಿಂತೆ ಮಾಡುತ್ತಿದ್ದುದನ್ನು ಗಮನಿಸಿದ್ದನು. ನಿನ್ನ ಚಿಂತೆಗೆ ನಾನೇ ಕಾರಣ ಆಗಿಬಿಟ್ಟೆ ಅಲ್ವಾ? ಎಲ್ಲ ವಿಷಯನೂ ನಿನಗೆ ಹೇಳಬೇಕಿತ್ತು. ನೀನ್ಯಾಕೆ ಎಲ್ಲ ವಿಷಯನೂ ಇಷ್ಟು ಮನಸ್ಸಿಗೆ ತಗೊಂತೀಯಾ ಸೀತಾ? ನಿನ್ನ ಹೀಗೆ ನೋಡೋಕ್ಕಾಗಲ್ಲ ನನಗೆ. ಹೇಳು ಸೀತಾ, ಮಾತಾಡಮ್ಮ ಎನ್ನುತ್ತಾ ಅವಳ ಕೆನ್ನೆ ಮುಟ್ಟಿ ನೋಡಿದನು. ಬೆಳಗ್ಗೆ ಅಷ್ಟೇ ಅವನ ಸಂದೇಶಕ್ಕೆ ಕೆನ್ನೆ ಕೆಂಪು ಮಾಡಿಕೊಂಡು ನಕ್ಕವಳ ನೆನಪಾಗಿ ಈಗ ಹೀಗೆ ಮಲಗಿರುವುದನ್ನು ನೋಡಲಾರದೆ ಚಡಪಡಿಸುತ್ತಿದ್ದನು. ಡಾಕ್ಟರ್ ಒಳಗೆ ಬಂದಾಗ ಅವರ ಜೊತೆ ಸ್ವಲ್ಪ ಮಾತನಾಡಿ ಆಚೆ ಬಂದನು. ಆಚೆ ಬಂದವ ನನ್ನನ್ನೇ ಪರೀಕ್ಷಿಸುವ ದೃಷ್ಟಿಯಲ್ಲಿ ರಂಗರಾಜು ಅವರು ನೋಡಿದರೆ ಉಳಿದವರೆಲ್ಲ ಸೀತಾಳ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಚಿಂತೆಯಿಂದ ನಿಂತಿದ್ದ ರೇಣುಕಾ ಅವರ ಬಳಿ ಬಂದವನು, ಏನೂ ಆಗಿಲ್ಲ ಅತ್ತೆ, ಚಿಂತೆ ಮಾಡಬೇಡಿ ಎಂದು ಹೇಳಿದಾಗ ಅವರಿಗೆ ದುಃಖ ತಡೆಯಲಾಗಲಿಲ್ಲ. ಆ ದೇವರು ನನ್ನ ಮಗಳಿಗೆ ಯಾಕಿಂಗೆ ಮಾಡ್ತಾನೋ, ಸ್ವಲ್ಪ ಖುಷಿಯಾಗಿದ್ದರೆ ಸಾಕು, ಹಿಂದೇನೆ ಕಷ್ಟ ಕೊಡ್ತಾನೆ ಎಂದು ಮಗಳ ಬಗ್ಗೆ ಹೇಳುತ್ತಾ ಅಳುತ್ತಿದ್ದರನ್ನು ಸಮಾಧಾನಿಸಿದರು ಜಯಶೀಲ. ಪ್ರಜ್ಞೆ ಬರುವುದು ಇನ್ನೂ ಲೇಟಾಗುತ್ತೆ, ಎಲ್ಲರೂ ಇಲ್ಲಿ ಇರೋಕ್ಕಾಗಲ್ಲ, ಮನೆಗೆ ಹೋಗೋಣ ಬನ್ನಿ ಎಂದು ಸಾಗರ್ ಹೇಳಿದಾಗ ಅವರ ಮಾತು ಎಲ್ಲರಿಗೂ ಸರಿ ಅನಿಸಿತು. ರಾಘುನ ಕುಟುಂಬದವರಿಗೆ ಸೀತಾಳನ್ನು ಬಿಟ್ಟು ಹೋಗುವ ಮನಸ್ಸಿಲ್ಲದಿದ್ದರೂ ಹೋಗಲೇಬೇಕಾದ ಅನಿವಾರ್ಯತೆ ಇದ್ದಿದ್ದರಿಂದ ಹೊರಟು ನಿಂತಾಗ ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ಆಯಾಸ ಮಾಡ್ಕೊಂಬೇಡಿ ಎಂದು ರೇಣುಕಾ ಅವರಿಗೆ ಹೇಳಿ ಜಯಶೀಲ ಅಲ್ಲೇ ಉಳಿದರೆ ಅವರ ಸಹಾಯಕ್ಕೆ ಚಿತ್ರಿಕಾ ಕೂಡ ನಿಂತರು. ಪೂಜಾ ಗೆಳತಿಯನ್ನು ಬಿಟ್ಟು ಹೋಗಲಾರದೆ ಅಲ್ಲಿ ನಿಂತರೆ ಅವಳ ಜೊತೆ ಕುಮಾರ್ ಅವರು ಗೆಳೆಯನಿಗೆ ಜೊತೆಯಾಗಿ ನಿಂತರು. ಯಾರೇ ಇರಲಿ ಯಾರೇ ಹೋಗಲಿ ರಾಘವ್ ಮಾತ್ರ ಅಲ್ಲಿಂದ ಒಂದು ಹೆಜ್ಜೆ ಕಿತ್ತಿಡಲಿಲ್ಲ. ಅವನ ಜೊತೆ ಧರ್ಮ ಮತ್ತು ಪ್ರಜ್ವಲ್ ಕೂಡ ನಿಂತು ಆಸ್ಪತ್ರೆಯ ವಿಚಾರಗಳನ್ನು ನೋಡಿಕೊಂಡರು. ಸೌಜನ್ಯಳಂತೂ ಒಂದೇ ಸಮನೆ ಅಳುತ್ತಿದ್ದಳು. ಅವಳನ್ನು ಸಮಾಧಾನಿಸುವುದೇ ಪೂಜಾಗೆ ದೊಡ್ಡ ಕೆಲಸವಾಗಿತ್ತು. ಸಮಯ ಏಳು ಗಂಟೆ ಆಗಿತ್ತು. ಒಂದೇ ಕಡೆ ಕುಳಿತು ಸಾಕಾಗಿದ್ದ ಕುಮಾರ್ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಬಾ ಎಂದು ಗೆಳೆಯನನ್ನು ಆಚೆ ಕರೆದುಕೊಂಡು ಹೊರಟರು. ಗಾರ್ಡನ್ನಲ್ಲಿ ಕುಳಿತ ತಕ್ಷಣ ಸೀತಾಗೆ ಏನೂ ಆಗಿಲ್ಲ ಕಣಪ್ಪ, ಚಿಂತೆ ಮಾಡಬೇಡ ಎಂದು ಗೆಳೆಯನ ಚಿಂತೆಯ ಮುಖಭಾವದ ಗಮನಿಸಿ ಹೇಳಿದರು ಕುಮಾರ್. ಹ್ಞೂ, ಚಿಂತೆ ಏನಿಲ್ಲ ಈಗ ಎಂದವರು ಒಂದು ಕ್ಷಣ ತಡೆದು, ಆ ಹುಡುಗ ರಾಘವ್ ಬಗ್ಗೆ ಏನು ಅನಿಸುತ್ತೆ ನಿನಗೆ ಅವನು ಎಂದು ಹೇಳುತ್ತಿದ್ದವರು ಅಲ್ಲೇ ಹೊರಗಡೆ ಬಂದ ಪೂಜಾನ ನೋಡಿ ಅವಳನ್ನು ಕೂಗಿದರು. ಏನು ಕೇಳ್ತಾ ಇದ್ದಾನೆ ಇವನು ಎಂದು ಯೋಚಿಸಿದ ಕುಮಾರ್ ಗೆಳೆಯನ ಮಾತಿಗೆ ಕಾಯುತ್ತಾ ಕುಳಿತರು. ಅಷ್ಟರಲ್ಲಿ ಅವರ ಬಳಿ ಬಂದ ಪೂಜಾಗೆ ಕುಳಿತುಕೊಳ್ಳಲು ಜಾಗ ಮಾಡಿಕೊಟ್ಟರು. ಕುಳಿತ ತಕ್ಷಣ ಪೂಜಾ, ನಾನು ಕೇಳೋ ಪ್ರಶ್ನೆಗಳಿಗೆ ನಿಜ ಹೇಳಬೇಕು ಎಂದು ಗಂಭೀರವಾಗಿ ಹೇಳಿದರು. ಏನು ಅಂಕಲ್ ಗೊಂದಲದಲ್ಲೇ ಕೇಳಿದಳು. ರಾಘವ್ ಯಾರು? ನಮ್ಮನೆಗೆ ಅವನು ಬಂದಿದ್ದು ಸಾಗರ್ ಫ್ರೆಂಡ್ ಆಗಿ ಅಷ್ಟೇನಾ? ಸೀತಾ ಮೇಲೆ ಅವನಿಗೆ ಯಾಕೆ ಇಷ್ಟು ಕಾಳಜಿ? ಅವಳಿಗೆ ಹುಷಾರಿಲ್ಲ ಅಂದರೆ ಇವನು ಯಾಕೆ ಒದ್ದಾಡ್ತಾನೆ? ಸಾಲು ಸಾಲು ಪ್ರಶ್ನೆಗಳು ಬಂದವು ರಂಗರಾಜು ಅವರಿಂದ. ಯಾಕೆಂದರೆ ಅವರು ಸೀತಾನ ಪ್ರೀತಿಸ್ತಾರೆ ಮನದಲ್ಲೇ ನುಡಿದ ಪೂಜಾ ಅವರ ಪ್ರಶ್ನೆಗಳನ್ನು ಕೇಳಿ ತಂದೆಯ ಮುಖ ನೋಡಿದಳು. ಅವರಿಗೆ ಮಾತ್ರ ಎಲ್ಲ ಸತ್ಯ ಹೇಳಿದಳಲ್ಲ. ಮಗಳ ಮುಖಭಾವದ ಗಮನಿಸಿ, ನಾನು ಹೇಳಿಲ್ಲ, ನೀನೇ ಎಲ್ಲ ಹೇಳಿಬಿಡು, ಆಗಿದ್ದಾಗಲಿ ಎನ್ನುವಂತೆ ಸನ್ನೆ ಮಾಡಿದರು ಕುಮಾರ್. ತಲೆಯಾಡಿಸಿದ ಪೂಜಾ, ಯಾಕೆ ಅಂಕಲ್ ಈ ರೀತಿ ಕೇಳ್ತಾ ಇದ್ದೀರಾ ಎಂದು ಕೇಳಿದಳು. ಅನುಮಾನ ಬಂದು ಕೇಳ್ತಾ ಇದ್ದೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ಪೂಜಾ ಎಂದು ಸ್ವಲ್ಪ ದನಿಯೇರಿಸಿ ರಾಘವ್ ಸೀತಾಗೂ ಮೊದಲೇ ಪರಿಚಯನ? ಅವರಿಬ್ಬರು ಏನಾದರೂ ಪ್ರೀತಿ ಎಂದು ಗಂಭೀರವಾಗಿ ಕೇಳಿದರು. ಅದು ಅಂಕಲ್, ಅವರ ಮುಖಭಾವ ನೋಡಿ ಹೃದಯ ಬಡಿತ ಹೆಚ್ಚಾಗಿತ್ತು ಅವಳದು. ಅದನ್ನೇ ಹೇಳು ಎಂದಾಗ ಮಾತು ಪ್ರಾರಂಭಿಸಿದಳು. ಸೀತಾಳನ್ನು ಬಿಟ್ಟು ಒಂದು ಕ್ಷಣವೂ ಇರಲಾಗದ ರಾಘವ್ ಅವಳ ಪಕ್ಕದಲ್ಲೇ ಕುಳಿತಿದ್ದನು. ಇಷ್ಟು ವರ್ಷ ತುಂಬ ನೋವು ಪಟ್ಟೆ ಅಲ್ವಾ? ಇವತ್ತೇ ಕೊನೆ, ಇನ್ಮೇಲೆ ಎಲ್ಲ ಸರಿಯಾಗುತ್ತೆ. ನೀನು ಯಾವಾಗಲೂ ನಗು ನಗುತ್ತಾ ಇರಬೇಕು ಎಂದು ಅವಳ ಮುದ್ದು ಮುಖವನ್ನು ನೋಡುತ್ತಾ ನುಡಿದವನು ಅವಳ ಕೈ ಮೇಲೆ ಕೈಯಿಟ್ಟು ಕುಳಿತನು. ಇತ್ತ ಪೂಜಾ ಆಚೆ ಬಂದಾಗಿನಿಂದ ಒಂದೇ ಸಮನೆ ಅಳುತ್ತಿದ್ದ ಸೌಜನ್ಯಾಳನ್ನು ನೋಡಿ ಅವಳನ್ನು ಸಮಾಧಾನಿಸಲು ನಿಂತನು ಧರ್ಮ. ರೀ ಅಳಬೇಡ್ರಿ, ಸೀತಾಗೆ ಏನೂ ಆಗಿಲ್ಲ, ಇಲ್ನೋಡಿ ಎಂದು ಅವನು ಹೇಳುತ್ತಿದ್ದರೂ ಅವಳ ಕಣ್ಣೀರು ನಿಂತಿರಲಿಲ್ಲ. ಪಾಪ ಸೀತಾ, ನಿಮಗೇನು ಗೊತ್ತು ಅಕ್ಕ ತಂಗಿಯರ ಬಗ್ಗೆ ಬಿಕ್ಕಳಿಸುತ್ತಲೇ ಹೇಳಿದವಳು ಕಣ್ಣೊರೆಸಿಕೊಂಡಳು. ನನಗೆ ಗೊತ್ತಿಲ್ಲ ಬಿಡಿ, ಈಗ ಅಳಬೇಡಿ ಅಷ್ಟೆ. ನಾನು ಅತ್ತರೆ ನಿಮಗೆ ಏನ್ರಿ ಪ್ರಾಬ್ಲಮ್? ನಮ್ಮ ಅಕ್ಕನಿಗೆ ಹುಷಾರಿಲ್ಲ, ನಾನು ಅಳ್ತೀನಿ ಎಂದವಳಿಗೆ ಅಳುವಿನ ರಾಗ ಮತ್ತೆ ಪ್ರಾರಂಭವಾಗಿತ್ತು. ಹಣೆ ತೀಡಿಕೊಂಡ ಧರ್ಮ ಅವಳ ಪಕ್ಕದಲ್ಲಿ ಕುಳಿತು ಅತ್ತರೆ ಹುಷಾರಾಗಿ ಬಿಡುತ್ತಾ ಎಂದು ಕೇಳಿದನು. ಗೊತ್ತಿಲ್ಲ, ಆದರೆ ನನಗೆ ಅಳು ಬರ್ತಾ ಇದೆ. ಅವಳ ಉತ್ತರಕ್ಕೆ ಅವನ ಮೊಗದಲ್ಲಿ ಸುಂದರ ಮುಗುಳ್ನಗೆ ಮೂಡಿತು. ನೋಡಿ ನೋಡಿ, ನಾನು ಅಳ್ತಾ ಇದ್ದರೆ ನೀವು ನಗ್ತಾ ಇದ್ದೀರಾ ಎನ್ನುತ್ತಾ ಮತ್ತೆ ಕಣ್ಣೊರೆಸಿಕೊಂಡಳು. ನಗಲ್ಲ ಬಿಡಿ, ನಾನು ನಿಮ್ಮ ಜೊತೆ ಅಳ್ತೀನಿ ಎಂದವನ ಮಾತಿಗೆ ಮುಖ ಊದಿಸಿಕೊಂಡು, ನೀವು ಯಾವತ್ತಾದರೂ ಯಾರಿಗೋಸ್ಕರನಾದರೂ ಅತ್ತಿದ್ದೀರಾ ಹೇಳಿ? ಅದಕ್ಕೆ ನನ್ನ ನೋವು ಎಂದು ಅವಳು ಮುಂದುವರೆಸುವ ಮೊದಲೇ, ಅತ್ತಿದ್ದೀನಿ ಅಮ್ಮನ ನೆನಪಾದಾಗ. ನಾನು ಹುಟ್ಟಿದ ತಕ್ಷಣ ನನ್ನ ಬಿಟ್ಟು ಹೋದರು. ಆಮೇಲೆ ನನಗೆ ಅಳೋ ಅಂತ ಅವಕಾಶ ನಮ್ಮ ಮನೆಯಲ್ಲಿ ಇರಲಿಲ್ಲ. ಅಮ್ಮ ನೆನಪಾದಾಗ ಮಾತ್ರ ಅಳು ಬರುತ್ತೆ, ಆಗ ಅಳ್ತೀನಿ. ನಿಮ್ಮ ಥರ ಅಳೋಕೆ ನನಗೆ ಅಣ್ಣ ತಮ್ಮ ಯಾರೂ ಇಲ್ಲ. ರಾಘವ್, ಪ್ರಜ್ವಲ್, ಭರತ್ ಇವರೇ ನನಗೆ ಎಲ್ಲ. ಜಯಶೀಲ ಅಮ್ಮನೇ ನನಗೆ ತಾಯಿ ಪ್ರೀತಿ ಕೊಟ್ಟಿದ್ದು, ಭಾವುಕನಾಗಿ ನುಡಿದನು ಧರ್ಮ. ಕ್ಷಣದ ಹಿಂದೆ ಅವನ ಮುಖದಲ್ಲಿದ್ದ ಮುಗುಳುನಗೆ ಮಾಯವಾಗಿತ್ತು. ಅವಳು ನಿಲ್ಲಿಸಿ ಅವನ ಮಾತನ್ನು ಕೇಳಿದ ಸೌಜನ್ಯ, ಸಾರಿ, ಏನೇನೋ ಮಾತಾಡಿ ನಿಮಗೆ ನೋವು ಕೊಟ್ಟುಬಿಟ್ಟೆ, I am really sorry ಎಂದು ತಪ್ಪಿತಸ್ಥ ಭಾವನೆಯಲ್ಲಿ ನೋಡಿದಳು. It's okay ಬಿಡಿ, ನನಗೆ ಇದೆಲ್ಲ ಕಾಮನ್.
ಎಂದವನ ನೋಡಿ ಮರುಕವಾಯಿತು ಸೌಜನ್ಯಾಗೆ. ಸರಿ ಬಿಡಿ, ನಾನು ಅಳಲ್ಲ, ನೀವು ಅಳಬೇಡಿ ಎಂದ ಎಂದವಳ ಕಡೆ ತಟ್ಟನೆ ತಿರುಗಿ ನೋಡಿದನು. ಪಿಂಕ್ ಬಣ್ಣದ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು ದುಂಡು ಮೊಗದ ಚೆಲುವೆ. ಅವಳ ಅರಳು ಕಂಗಳು ಅತ್ತು ಅತ್ತು ಕೆಂಪಾಗಿದ್ದವು. ಅವಳ ಮುಖದಲ್ಲಿದ್ದ ಮುಗ್ಧತೆ ಧರ್ಮನನ್ನು ಒಂದು ಕಡೆ ಸೆಳೆದಿದ್ದಂತೂ ಸುಳ್ಳಲ್ಲ. ಯಾಕ್ರೀ ಹಾಗೆ ನೋಡ್ತಾ ಇದ್ದೀರಾ? ಅವನ ನೋಟ ಎದುರಿಸಲಾರದೆ ದೃಷ್ಟಿ ತಪ್ಪಿಸಿ ಕೇಳಿದಳು. ತಕ್ಷಣ ದೃಷ್ಟಿ ಬದಲಿಸಿದವನು, ನೀವು ಅಳಬೇಡಿ ಅಂದ್ರಲ್ಲ, ನಾನೆಲ್ಲಿ ಅಳ್ತಾ ಇದ್ದೀನಿ ಅಂತ ನೋಡಿದೆ ಎಂದು ನಸುನಕ್ಕನು. ನೀವು ಬೇಜಾರಾಗಬೇಡಿ ಅಂತ ನಾನು ಹೇಳಿದ್ದು ಎಂದವಳು, ನಿಮ್ಮ ಫ್ರೆಂಡ್ ಎಲ್ಲಿದ್ದಾರೆ, ಅವರಿಗೆ thanks ಹೇಳಬೇಕಿತ್ತು ಎಂದು ರಾಘವ್ ಬಗ್ಗೆ ಕೇಳಿದಳು. ಅವನು ಹೊರಗಡೆ ಇರುವುದನ್ನು ಇವಳು ಗಮನಿಸಿಲ್ಲ ಎಂದುಕೊಂಡ ಧರ್ಮ, ಅವನು ಇಲ್ಲೇ ಎಲ್ಲೋ ಇರಬೇಕು ಎಂದು ಸುತ್ತಲೂ ನೋಡುತ್ತಾ ಹೇಳಿದನು. ಇಲ್ಲೇ ಎಲ್ಲೋ ಅಂದರೆ ಒಳಗಡೆನಾ? ಹುಬ್ಬೇರಿಸಿ ಕೇಳಿದಳು. ಏನು ಒಳಗಡೆ? ಇಲ್ಲವಲ್ಲ, ಗಲಿಬಿಲಿಯಾದನು ಧರ್ಮ. ನನಗೆ ಎಲ್ಲ ಗೊತ್ತು, ಸೀತಾ ನನ್ನ ಅಕ್ಕ, ಅವಳ ಜೀವನದಲ್ಲಿ ಏನು ನಡೆಯುತ್ತೆ ಅಂತ ನನಗೆ ಗೊತ್ತಿರಲ್ವಾ? ಅವತ್ತು ನೀವು ಮಾತನಾಡಿದ್ದು ಕೇಳಿತು ನನಗೆ, ಆಮೇಲೆ ನಾನು ಎಲ್ಲ ತಿಳ್ಕೊಂಡೆ ಎಂದು ಹೇಳುತ್ತಾ ತುಂಟ ನಗು ನಕ್ಕಳು. ಎಲ್ಲ ವಿಷಯ ತಿಳಿದಿದ್ದರೂ ಏನು ಗೊತ್ತಿಲ್ಲದಂತೆ ಇರುವ ಅವಳ ಜಾಣ್ಮೆಗೆ ಹುಬ್ಬೇರಿಸಿದನು ಧರ್ಮ. ಇಷ್ಟು ಹೊತ್ತು ಅಳುತ್ತಿದ್ದವಳು ಈಗ ನಗುವುದನ್ನು ನೋಡಿ, ಏನ್ರಿ ನೀವು ತುಂಬ ಜೋರಾಗಿದ್ದೀರಾ ಬಿಡಿ ಎಂದನು. ಮತ್ತೆ ನಾವು ಅಂದರೆ ಏನು ತಮಾಷೆನಾ? ಎಲ್ಲರಿಗೂ ಪಾಠ ಮಾಡೋದು ನಮಗೆ ಇಷ್ಟು ಬುದ್ಧಿ ಇಲ್ವಾ ಅಂದರೆ ಹೇಗೆ ಹೇಳಿ ಎಂದು ಇಲ್ಲದ ಕಾಲರನ್ನು ಮೇಲೇರಿಸಿದಳು ಸೌಜನ್ಯ. ಪರವಾಗಿಲ್ಲವೇ ಹುಡುಗಿ ಎಂದುಕೊಂಡ ಧರ್ಮ. ಅವಳು ಸಮಾಧಾನಗೊಂಡಿದ್ದು ನೋಡಿ, ನೀವು ಇಲ್ಲೇ ಇರಿ, ನಾನು ಹೊರಗಡೆ ಹೋಗಿ ಬರ್ತೀನಿ ಎಂದು ಎದ್ದು ನಿಂತನು. ಅವನ ಜೊತೆ ಸೌಜನ್ಯ ಕೂಡ ಎದ್ದು ನಿಂತಳು. ತಿರುಗಿ ಹೊರಟವನು ಏನೋ ನೆನಪಿಸಿಕೊಂಡು ಸಡನ್ನಾಗಿ ಹಿಂದೆ ತಿರುಗಿದಾಗ ಎದುರಿಗಿದ್ದ ಸೌಜನ್ಯಾಳಿಗೆ ಡಿಕ್ಕಿ ಹೊಡೆದು ಬಿಟ್ಟನು. ಬೀಳುತ್ತಿದ್ದವಳನ್ನು ತಾನೇ ಕೈ ಹಿಡಿದು ನಿಲ್ಲಿಸಿದನು. ಏನ್ರಿ ನೀವು ಯಾವಾಗಲೂ ಗುದ್ದೋದರಲ್ಲೇ ಇರ್ತೀರಲ್ಲ ಎಂದ ಸೌಜನ್ಯಾಗೆ, ಸಾರಿ, ಅದು ರಾಘು ಆಚೆ ಬಂದರೆ ಕಾಲ್ ಮಾಡೋಕೆ ಹೇಳಿ ಎಂದನು. ಇದನ್ನು ಹೇಳೋಕೆ ಆ ರೇಂಜಿಗೆ ತಿರುಗಿದ್ದ? ಹಾಗೆ ಹೇಳಿದರೆ ಗೊತ್ತಾಗ್ತಿತ್ತಪ್ಪ ಎಂದವಳ ಕೈ ಬಿಟ್ಟವನು ಒನ್ಸ್ ಅಗೇನ್ ಸಾರಿ ಎಂದು ಹೇಳಿದನು. ಪರವಾಗಿಲ್ಲ, ನೋವು ಆಗಿದೆ, ಸಾರಿ ಅಂದರೆ ಕಡಿಮೆ ಆಗಲ್ಲ ಎಂದು ಹಣೆ ಉಜ್ಜುತ್ತಾ ನುಡಿದವಳ ಕಂಡು ನಸುನಗುತ್ತಾ ಹೊರಗೆ ಹೊರಟನು ಧರ್ಮ. ರಂಗರಾಜು ಅವರ ಪ್ರಶ್ನೆಗೆ ಉತ್ತರಿಸುತ್ತಿದ್ದಳು ಪೂಜಾ. ಎಂದಾದರೂ ವಿಷಯ ತಿಳಿಯಲೇಬೇಕು, ಈಗಲೇ ಹೇಳಿದರೆ ತಪ್ಪೇನಿಲ್ಲ ಎಂದು ಯೋಚಿಸಿದವಳು ತಂದೆ ಕೂಡ ಹೇಳು ಎಂದು ಸನ್ನೆ ಮಾಡಿದಾಗ ರಾಘು ಮತ್ತು ಸೀತಾಳ ಪ್ರೀತಿಯ ಬಗ್ಗೆ ಹೇಳಿದಳು. ಮೊದಲಿಗೆ ಕೋಪದಿಂದ ಇದ್ದ ರಂಗರಾಜು ಅವರು ಸೀತಾ ಅವನ ಪ್ರೀತಿಯನ್ನು ಒಪ್ಪದೇ ಇದ್ದಿದ್ದನ್ನು ಕೇಳಿ ಸಮಾಧಾನಗೊಂಡರು. ಇಷ್ಟೆಲ್ಲ ಆಗಿದೆ ಅಂಕಲ್, ಈಗ ರಾಘು ಅವರು ಅವಳ ಎದುರು ಬಂದಾಗ ಅವಳಿಗೆ ಪ್ರೀತಿಯನ್ನು ಮುಚ್ಚಿಡಲಾಗಲಿಲ್ಲ.
ಪಾಪ ಸೀತಾ ಇಷ್ಟು ವರ್ಷ ಮನಸ್ಸಿನಲ್ಲಿ ಪ್ರೀತಿ ಇಟ್ಟುಕೊಂಡು ಎದುರಿಗೆ ಇಲ್ಲ ಎನ್ನುವ ಎಷ್ಟೋ ನೋವು ಪಟ್ಟಿದ್ದಾಳೆ, ಅವಳಿಗೆ ಗೊತ್ತು ಎಂದು ಪೂಜಾ ಹೇಳುತ್ತಿದ್ದರೆ ಒಮ್ಮೆಲೆ ಏನು ಎಂದು ಜೋರಾಗಿ ಕೇಳಿದ್ದರು. ಈ ಬಾರಿ ಮಾತನಾಡಿದ ಕುಮಾರ್, ಊರಿಗೆ ಬಂದ ಮೇಲೆ ರಾಘವನ ಪ್ರೀತಿಗೆ ಸೀತಾ ಒಪ್ಪಿಗೆ ಕೊಟ್ಟು ತನ್ನ ಮನದಲ್ಲಿರುವ ಪ್ರೀತಿಯನ್ನು ಹೇಳಿದ್ದರ ಬಗ್ಗೆ ಹೇಳಿದರು. ಇಷ್ಟು ಹೊತ್ತು ಶಾಂತವಾಗಿದ್ದ ರಂಗರಾಜು ಈಗ ಕೋಪದಿಂದ, ಪ್ರೀತಿ ಪ್ರೇಮ ಅಂತ ಯೋಚನೆ ಮಾಡಲ್ಲ ಅಂತ ಮಾತು ಕೊಟ್ಟವಳು ಮಾತು ತಪ್ಪಿದ್ದಲ್ಲದೆ ಈಗ ಆ ಹುಡುಗನ ಜೊತೆ ಅವನ ಮನೆಯವರನ್ನು ಇಲ್ಲಿಗೆ ಕರೆಸಿಕೊಂಡು ಏನು ಮಾಡೋಕೆ ಹೊರಟಿದ್ದಾಳೆ ನನ್ನ ಮಗಳು ಅಂದರೆ ಏನೋ ಅಂದುಕೊಂಡಿದ್ದೆ, ಆದರೆ ಈಗ ನಮ್ಮ ಮಾನ ಮರ್ಯಾದೆ ಏನಾಗಬೇಡ ಎಂದು ಹೇಳುತ್ತಿದ್ದವರ ಮಾತನ್ನು ಅರ್ಧಕ್ಕೆ ತಡೆದರು ಕುಮಾರ್. ಆಗ ತಾನೇ ಹೊರಗೆ ಬಂದ ಧರ್ಮಾಗೂ ಇವರ ಮಾತುಕತೆ ಕೇಳುತ್ತಿತ್ತು. ಏನೋ ಎಲ್ಲಾನು ನಿನ್ನ ಮೂಗಿನ ನೇರಕ್ಕೆ ಯೋಚನೆ ಮಾಡಬೇಡ, ಆ ಮಗು ಮನಸ್ಸನ್ನು ಸ್ವಲ್ಪ ಅರ್ಥ ಮಾಡ್ಕೊ. ನಿನಗೆ ಕೊಟ್ಟ ಮಾತಿಗೆ ಗಂಟು ಬಿದ್ದು ಮನದಲ್ಲಿ ಪ್ರೀತಿ ಇದ್ದರೂ ಹೇಳದೆ ಇಷ್ಟು ವರ್ಷ ಸತತವಾಗಿ ಆರರಿಂದ ಏಳು ವರ್ಷ ನೋವು ಪಟ್ಟಿದ್ದಾಳೆ. ಒಂದು ಸರ್ತಿ ಯೋಚನೆ ಮಾಡು. ಅವಳ ಇಷ್ಟ ಕಷ್ಟ ಏನಾದರೂ ನಿನ್ನ ಹತ್ತಿರ ಹೇಳಿದ್ದಾಳ? ಏನೇ ಕೇಳಿದರೂ ಅಪ್ಪ ಹೇಳಿದ ಹಾಗೆ ಅಂತಾಳೆ. ಈಗ ನೀನು ನೋಡಿರೋ ಹುಡುಗನ ಒಪ್ಪಿದ್ದಾಳೆ. ಒಂದು ಸಾರಿಯಾದರೂ ಅವಳಿಗೆ ಈ ಮದುವೆ ಇಷ್ಟಾನಾ ಅಂತ ಕೇಳಿದ್ದೀಯಾ? ಆ ಮಗು ಮನಸ್ಸಲ್ಲಿ ಏನಿದೆ ಅಂತ ಒಂದು ಸಾರಿಯಾದರೂ ತಿಳಿಯೋಕೆ ಪ್ರಯತ್ನ ಮಾಡಿದ್ದೀಯಾ ನೀನು? ಯಾವಾಗಲೂ ನಡೆದಿದ್ದ ಘಟನೆಯನ್ನು ನೆನಪಿಟ್ಟುಕೊಂಡು ಆ ಮಗು ಹತ್ತಿರ ಮಾತು ತಗೊಂಡೆ ಒಪ್ಪೋಣ, ಇದು ತಂದೆಯಾಗಿ ನಿನ್ನ ಕರ್ತವ್ಯ. ಈಗ ಯೋಚನೆ ಮಾಡು, ಅವಳು ನಿನಗೆ ಕೊಟ್ಟ ಮಾತಿನಂತೆ ಇದ್ದಳು, ಎಲ್ಲ ಮರೆತು ಮುಂದೆ ಹೋಗಬೇಕು ಎನ್ನುವಾಗ ಮತ್ತೆ ರಾಘು ಎದುರಿಗೆ ಬಂದಾಗ ಅವಳ ಮನಸ್ಥಿತಿ ಏನಾಗಿರಬೇಡ ಎಂದು ಪ್ರಶ್ನೆಗಳ ಸರಮಾಲೆಯನ್ನೇ ಗೆಳೆಯನ ಮುಂದೆ ಇಟ್ಟರು. ಗೆಳೆಯನ ಮಾತು ರಂಗರಾಜು ಅವರನ್ನು ಯೋಚಿಸುವಂತೆ ಮಾಡಿತು. ಅವರು ಹೇಳಿದ ಪ್ರತಿಯೊಂದು ಮಾತು ಸತ್ಯವಾಗಿತ್ತಲ್ಲ. ಇಲ್ಲಿಯವರೆಗೂ ಸೀತಾಳ ಇಷ್ಟ ಕಷ್ಟಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಲೇ ಇಲ್ಲವಲ್ಲ ನಾನು ಎಂದು ಯೋಚಿಸಿದವರ ಕಣ್ಣ ಮುಂದೆ ಹಿಂದಿನ ದಿನ ತರಂಗ್ ಬಗ್ಗೆ ಮಾತನಾಡಿದಾಗ ಮಗಳ ಮುಖದಲ್ಲಿ ನಗು ಮಾಯವಾಗಿದ್ದು ನೆನಪಾಯಿತು. ಮೌನವಾಗಿ ಕುಳಿತಿದ್ದ ಗೆಳೆಯನನ್ನು ನೋಡಿ ಮತ್ತೆ ಮಾತು ಪ್ರಾರಂಭಿಸಿದ ಕುಮಾರ್, ನೋಡು, ರಾಘು ಎಷ್ಟು ಒಳ್ಳೆಯ ಹುಡುಗ ಅಂತ ನಿನಗೂ ಗೊತ್ತು. ಅವನು ನಿನಗೆ ಇಷ್ಟ ಆಗಿದ್ದಾನೆ ತಾನೆ? ಇಲ್ಲ ಅಂದಿದ್ರೆ ಇಷ್ಟು ವರ್ಷದಿಂದ ಬದಲಾಗದೆ ಇರೋನು ಒಂದೇ ದಿನದಲ್ಲಿ ಅವನ ಒಂದು ಮಾತಿಗೆ ಬದಲಾಗಿ ಬಿಡ್ತೀಯಾ ಅಂದರೆ ತಮಾಷೆನ? ಒಂದು ಕ್ಷಣ ನಾನು ಪೂಜಾಗೆ ಅವನ ಪರಿಚಯ ಇರಬಹುದು ಅಂತ ಯೋಚನೆ ಮಾಡಿದ್ದೆ. ಪೂಜಾ ಸತ್ಯ ಹೇಳಿದಾಗ ನಿಜಕ್ಕೂ ನನಗೆ ಖುಷಿಯಾಯಿತು. ಆ ಹುಡುಗನ ಬಗ್ಗೆ, ಅವನ ಪ್ರೀತಿ ಬಗ್ಗೆ ಕೇಳಿದ ನನಗೆ ಹೀಗೆ ಆಗಿರುವಾಗ ಅವನ ಪ್ರೀತಿ ಅವಳೇ ಅಂತ ಗೊತ್ತಿರೋ ಸೀತಾಗೆ ಹೇಗೆ ಆಗಿರುತ್ತೆ ಹೇಳು ಎಂದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಧರ್ಮ ಕೂಡ, ಅಂಕಲ್, ನಿಮ್ಮ ಮಾತುಗಳು ನನಗೆ ಕೇಳಿತು. ನಿಮ್ಮ ಎದುರು ಮಾತನಾಡೋ ಅಷ್ಟು ದೊಡ್ಡವನಲ್ಲ ನಾನು. ಆದರೂ ಒಂದು ಮಾತು ಮಾತ್ರ ಹೇಳಬಲ್ಲೆ. ರಾಘು ನಿಮ್ಮ ಪಾಲಿಗೆ ಸಿಕ್ಕಿರೋ ಮಾಣಿಕ್ಯ. ಅವನನ್ನು ಕಳ್ಕೊಂಬೇಡಿ. ಅವನ ಕುಟುಂಬ ಕೂಡ ಅಷ್ಟೆ. ಪ್ರೀತಿ ವಿಶ್ವಾಸನೇ ಆ ಮನೆಯವರ ಉಸಿರು. ಅವನು ಈ ಊರಿಗೆ ಬಂದು ಕಾಕತಾಳೀಯ. ಸಾಗರ್ ಅವರು ಸೀತಾಳ ಅಣ್ಣ ಅಂತ ಅವನಿಗೆ ಗೊತ್ತಿರಲಿಲ್ಲ. ಅವನಿಗೆ ತನ್ನ ಪ್ರೀತಿ ಮೇಲೆ ತುಂಬ ನಂಬಿಕೆ. ಆ ನಂಬಿಕೆನೇ ಅವನ್ನೆಲ್ಲ ಇಲ್ಲಿಯವರೆಗೂ ಕರ್ಕೊಂಡು ಬಂದಿದೆ. ನೀವು ಹುಡುಕಿದ್ದರೆ ಒಳ್ಳೆ ಹುಡುಗನ್ನೇ ಹುಡುಕ್ತೀರಾ, ಆದರೆ ಅವರ್ಯಾರೂ ರಾಘವ್ ಆಗೋಕೆ ಸಾಧ್ಯವಿಲ್ಲ. ನನಗೆ ತಾಯಿ ಪ್ರೀತಿ ಕೊಟ್ಟ ಜಯಶೀಲ ಅಮ್ಮನ ಸೊಸೆಯಾಗೋ ಅವಕಾಶ ಸೀತಾಗೆ ಕೊಡಿ. ಏನಾದರೂ ತಪ್ಪು ಮಾಡಿದ್ದರೆ ಕ್ಷಮಿಸಿ ಎಂದು ಕೇಳಿದನು. ಅಂಕಲ್, ಇದರಲ್ಲಿ ಸೀತಾದು ಏನೂ ತಪ್ಪಿಲ್ಲ. ಈಗಲೂ ನೀವು ವಿರೋಧಿಸಿದರೆ ರಾಘವ್ ಅವರನ್ನು ಮರೆತೀನಿ ಅಂತಾಳೆ. ಆದರೆ ಅದು ಅವಳಿಂದ ಸಾಧ್ಯವಿಲ್ಲ. ರಾಘವ್ ಇಲ್ಲ ಅಂದರೆ ಸೀತಾನೂ ಇರಲ್ಲ. ಪ್ಲೀಸ್ ಅಂಕಲ್, ಅರ್ಥ ಮಾಡ್ಕೊಳ್ಳಿ. ಪೂಜಾ ಕೂಡ ತನ್ನ ಮನದ ಮಾತನ್ನು ಹೇಳಿದಳು. ಮೂರು ಜನರನ್ನು ಒಂದು ಕ್ಷಣ ನೋಡಿದ ರಂಗರಾಜು ಕಣ್ಣು ಮುಚ್ಚಿ ಕುಳಿತು ಬಿಟ್ಟರು. ಅವರ ಕಣ್ಣ ಮುಂದೆ ರಾಘವ್ ತಮ್ಮ ಮನೆಗೆ ಬಂದಾಗಿನಿಂದ ಇಲ್ಲಿಯವರೆಗೆ ಎಲ್ಲ ದೃಶ್ಯಗಳು ಮೂಡಿದವು. ಅವನು ಬಂದ ಮೇಲೆ ಮನೆಯಲ್ಲಿ ಎಷ್ಟು ಬದಲಾವಣೆಗಳಾಗಿದ್ದವು. ಅಷ್ಟೇ ಯಾಕೆ, ಸ್ವತಃ ನಾನೇ ಬದಲಾದೆ ಎಂದು ಯೋಚಿಸಿದವರ ಕಣ್ಣ ಮುಂದೆ ರಾಘವನ ನಗುಮುಖ ಮೂಡಿತು. ಹಿಂದೆಯೇ ಜಯಶೀಲ ಅವರು ತಮ್ಮನ ಅಣ್ಣ ಎಂದು ಕರೆದಾಗ ತಂಗಿ ನೆನಪಾಗಿದ್ದು ಅವರ ಸ್ಮೃತಿಪಟಲದಲ್ಲಿ ಹಾದು ಹೋಯಿತು. ಕಣ್ಣು ಬಿಟ್ಟು ಕುಳಿತವರ ಎದುರು ನಿಂತ ಕುಮಾರ್, ನೀನು ತೋರಿಸಿದ ಹುಡುಗನ್ನೇ ಮದುವೆಯಾಗಬೇಕು ಅಂತ ಸೀತಾ ಹತ್ತಿರ ಮಾತು ತೆಗೆದುಕೊಂಡಿದ್ದೀಯ ಅಲ್ವಾ? ರಾಘವನ್ನ ನೀನು ಒಪ್ಪಿಬಿಡು ಅಷ್ಟೇ. ಆಗ ಅವಳು ಮಾತು ತಪ್ಪಲ್ಲ, ನಿನಗೂ ಸಮಾಧಾನ ಆಗುತ್ತೆ ಎಂದು ಹೇಳಿದರು. ಅವರನ್ನು ನೋಡಿ ನಸುನಕ್ಕ ರಂಗರಾಜು ಅವರ ನಗುವನ್ನು ನೋಡಿ ಮೂರು ಜನ ಆಶ್ಚರ್ಯದಿಂದ ಮುಖ ಮುಖ ನೋಡಿಕೊಂಡರು. ಅಷ್ಟರಲ್ಲಿ ಆಚೆ ಬಂದ ಸೌಜನ್ಯ, ಅಕ್ಕನಿಗೆ ಪ್ರಜ್ಞೆ ಬಂದಿದೆ, ಎಲ್ಲ ಬನ್ನಿ ಎಂದು ಕೂಗಿದಾಗ ಎಲ್ಲರೂ ಅತ್ತ ಹೊರಟರು. ರಂಗರಾಜು ಅವರಿಗೆ ರಾಘು ಮತ್ತು ಸೀತಾಳ ಪ್ರೀತಿಯನ್ನು ಒಪ್ಪದೇ ಇರಲು ಏನೂ ಕಾರಣಗಳಿರಲಿಲ್ಲ. ಒಪ್ಪಲು ಮಾತ್ರ ಸಾವಿರಾರು ಕಾರಣಗಳಿದ್ದವು. ಅದರ ಬಗ್ಗೆ ಯೋಚಿಸುತ್ತಾ ಮಗಳ ಬಳಿ ಹೊರಟವರ ಮನದಲ್ಲಿ ಎದುರಾದ ಪ್ರಶ್ನೆಯೇ ತರಂಗ್. ಬೆಳಗಾದರೆ ಮನೆಗೆ ಬರುವವರಿದ್ದಾರೆ. ತರಂಗ್ ಎನ್ನುವ ಪ್ರಶ್ನೆಗೆ ಉತ್ತರ ಹುಡುಕಲಾಗದೆ ಯೋಚಿಸುತ್ತಲೇ ಮಗಳ ಹತ್ತಿರ ಬಂದರು ರಂಗರಾಜು. ಏನು ಮಾಡ್ತಾರೆ ಇವರು? ಇವರ ನಿರ್ಧಾರ ಏನು? ಪ್ರೀತಿಯನ್ನು ಒಪ್ತಾರಾ ಎನ್ನುವುದೇ ರಂಗರಾಜು ಅವರ ಬಗ್ಗೆ ಎಲ್ಲರ ಮನದಲ್ಲಿ ಇರುವ ಪ್ರಶ್ನೆಗಳು. ಆದರೆ ಅವರ ಮನದಲ್ಲಿ ತರಂಗ್ ಬಹುದೊಡ್ಡ ಪ್ರಶ್ನೆಯಾಗಿದ್ದ. ತರಂಗ್ ಪ್ರಶ್ನೆಗೆ ಹುಡುಕಬೇಕಾದವರು ಉತ್ತರ ಹುಡುಕಿದ್ದಾರೆ ಎನ್ನುವುದು ಅವರಿಗೆ ತಿಳಿದಿರಲಿಲ್ಲ. ಆ ಉತ್ತರ ಮರುದಿನ ಅನಾವರಣವಾಗುವುದರಲ್ಲಿ ಇತ್ತು. ವಾರ್ಡ್ ಹೊರಗಡೆ ಅಂಕಿತ ಚಿತ್ರಿಕಾ ಅವರ ಜೊತೆ ಜಯಶೀಲ ಅವರು ಕುಳಿತಿದ್ದನ್ನು ನೋಡಿ ನನ್ನ ಮಗಳ ಸಲುವಾಗಿ ಇವರೆಲ್ಲ ಇಷ್ಟು ಕಷ್ಟಪಡ್ತಾ ಇದ್ದಾರಲ್ಲ ಎಂದುಕೊಂಡರು ರಂಗರಾಜು. ಒಳಗಡೆ ರಾಘವ್ ಇದ್ದಾನೆ ಎಂದು ಪ್ರತ್ಯೇಕವಾಗಿ ಹೇಳಬೇಕಿರಲಿಲ್ಲ. ಆದರೆ ಈ ಬಾರಿ ಅದು ದೊಡ್ಡದಾಗಿ ಕಾಣಲಿಲ್ಲ ಅವರಿಗೆ. ಆಚೆ ನಿಂತವರು ಡಾಕ್ಟರ್ ಹೊರಗೆ ಬಂದ ತಕ್ಷಣ ಮಗಳನ್ನು ಮಾತನಾಡಿಸಲು ಹೊರಟರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.